ಫ್ರೀಯಾಗಿ ಯಾರು ನೋಡ್ತಾರ? ನಾವು ನೆಟ್ಟು ಕೊಟ್ಟು ನೋಡ್ತಿರ್ತಾರ.
ಹಾಂ ಹಾಂ.
ಇಲ್ಲಿ ಬುನಾದಿ ಹಾಕಿವೆ. ಇದು ರೂಮು, ಇದು ಬೆಡ್ರೂಮ್, ಇದು ಇದು ಕಿಚನ್, ಇದು ಬಾತ್ರೂಮ್.
ಹಾಂ. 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 ಹಾಯ್ ಎಲ್ಲ ನಮಸ್ಕಾರ. ಮತ್ತೊಂದು ದೇವಸ್ಥಾನದಲ್ಲಿದ್ದೀವಿ ಗೈಸ್. ದೇವಸ್ಥಾನ ಹೆಸರು ಬಂದು ಪಂಚಮುಖಿ ಪ್ರಾಣಾಯ ದೇವಾಲಯ. ಗುಡಿ ದೇವಸ್ಥಾನ ತೋರಿಸ್ತೀನಿ ಬನ್ನಿ. ಮೋಸ್ಟ್ಲಿ ನಾನು ಪಂಚಮುಖಿ ಆಂಜನೇಯ ಅಂದ್ಕೊಂಡಿದ್ದೆ ಗೈಸ್. ನೋಡಿ ಸಿಸ್ಟಮೆಟಿಕ್ ಹೆಂಗ್ ಮಾಡಿದ್ದಾರೆ ಗೈಸ್. ಇಲ್ಲಿಂದ ಒಂದು 25 ಕಿಲೋಮೀಟ್ರು ಮಂತ್ರಾಲಯ ಇರೋದು. ಅದು ಮಂತ್ರಾಲಯ ಆಂಧ್ರ ಬಾರ್ಡರ್ ಆಗುತ್ತೆ, ಇದು ಕರ್ನಾಟಕ ಗೈಸ್. ಒಂದು ಸೇತುವೆ ಬರುತ್ತೆ, ಆ ಕಡೆ ಆಂಧ್ರ, ಈ ಕಡೆ ಕರ್ನಾಟಕ. ಆಂಧ್ರದಲ್ಲಿ ಇರೋದು ಮಂತ್ರಾಲಯ ಗೈಸ್, ಹಾಗೆ ಈ ಕಡೆ ಇರೋದು ಕರ್ನಾಟಕ ಪಂಚಮುಖಿ ಪ್ರಾಣ ದೇವಾಲಯ. ನೋಡಿ ಗೈಸ್, ಪ್ರಾಣ ದೇವಾಲಯ ನಮ್ಮ ಪಂಚಮುಖಿ ಆಂಜನೇಯ ಗೈಸ್. ಅಲ್ಲಿ ಮಂತ್ರಾಲಯ ಹೋದವರೆಲ್ಲ ಪ್ರತಿಯೊಬ್ಬರು ಇಲ್ಲಿ ಬಂದು ಹೋಗ್ತಾರೆ.
Hey there. Subscribe to my channel.
Guys, next time ಬರಂಗಿದ್ರೆ ಬಿಸಿಲು ಮಾತ್ರ ಬರಬೇಡಿ ಗೈಸ್, ಯಾಕಂದ್ರೆ ಸಿಕ್ಕಾಪಟ್ಟೆ ಬಿಸಿಲು ಜಾಸ್ತಿ.
And also press this bell icon.
ಈ ಸಮ್ಮರ್ ಹಾಲಿಡೇಸ್ ಎದಕ್ಕಾದ್ರೂ ಬರುತ್ತಪ್ಪ ಬಿಸಿಲು.
దర్శనం మరియు మంగళారతి మాత్రమే ఉంటుంది. పంచముఖి సర్వసిద్ధి యంత్రం బీజ అక్షర పూజ గర్భగుడిಯಲ್ಲಿ ಮಾತ್ರ దొరెయుತ್ತವೆ.
ಜಯ ಆಂಜನೇಯ ಶ್ರೀ ಆಂಜನೇಯ, ಜಯ ಆಂಜನೇಯ ಶ್ರೀ ಆಂಜನೇಯ, ಜಯ ಆಂಜನೇಯ ಶ್ರೀ ಆಂಜನೇಯ.
ಪಂಚಮುಖಿ ಸರ್ವಸಿದ್ಧಿ ಯಂత్రాలు బీజ అక్షర మంత్రం రాసి పూజ చేసి పెట్టినవి గర్భగుడిలో దొరకబడను. కేసరి నందన పంచముఖి ఆంజనేయ స్వామి గదಗಳು ಪೂಜా ಆಗಿರವು గర్భగుడిಯಲ್ಲಿ ಮಾತ್ರ దొರೆಯುತ್ತವೆ.
ಕೇಸರಿ ನಂದನ ಪಂಚಮುಖಿ
ಕೇಸರಿ ನಂದನ ಪಂಚಮುಖಿ ఆంజనేయ స్వామి గదాలు పూజ చేసి పెట్టినవి గర్భగుడిలో మాత్రమే దొరకబడును.
ರಥೋತ್ಸವ ಸೇವೆಗಳ ವಿವರ. ರಥೋತ್ಸವ ಪ್ರತಿ ಅಮಾವಾಸ್ಯೆಗೆ ಶ್ರೀ ಸತ್ಯನಾರಾಯಣ ಪೂಜಾ, ಪಂಚಾಮೃತ ಹಸ್ತದೋಕ, ಮುಂದಿನ ಅಮಾವಾಸ್ಯೆ.
బొట్టు నువ్వు రోజు పెట్టుకోవా? ఆన్సర్ బొట్టు రోజు ఇంట్లో పెట్టుకుంటావా? అదే ఎందుకుంది కదా మన
ಆಂಜನೇಯ ಸ್ವಾಮಿಯ ಪಾದಗಳು.
చూసిందల్లా అడిగిన
ಹಾಗೆ ದಾರಿದ್ರೆ ಶುದ್ಧ ಸ್ವಯಂ ಶ್ರೀ ಪಂಚಮುಖಿ ಆಂಜನೇಯ ಪಾದಗಳು.
ನಂದನ ಪಂಚಮುಖಿ ಆಂಜನೇಯ ಸ್ವಾಮಿ ಗದಗಳು ಪೂಜಾ ಆಗಿರಲು ಗರ್ಭಗುಡಿಯಲ್ಲಿ ಮಾತ್ರ ದೊರೆಯುತ್ತದೆ. ಕೇಸರಿ ನಂದನ ಪಂಚಮುಖಿ ಆಂಜನೇಯ ಸ್ವಾಮಿ గదాలు పూజ చేసి పెట్టినవి గర్భగుడిలో మాత్రమే దొరకబడును.
ಪಾ ಅವ್ವ.
మహాపూజ ನಂತರ ಯಾವುದೇ ತರದ ಸೇವೆಗಳು ಇರುವುದಿಲ್ಲ.
ಕರಳು ಚುರ್ರನ್ನೋ ದೃಶ್ಯ ಗೈಸ್ ಇದು. ವಾ, ಎಷ್ಟು ಚಂದ ಹೆಂಗ್ ಮಲಗಿದಾರ ನೋಡಿ ಗೈಸ್. ಆ ಚಿತ್ರ ನೋಡ್ತಿದ್ರೆ ಕರಳು ಚುರ್ರ ಅಂತ ಇದೆ ಗೈಸ್ ನನಗೆ. ಎರಡು ಕೋತಿಗಳು ಮಲಗಿದಾವೆ. ವಾವ್, ಅದು ಒಂದು ಫ್ಯಾಮಿಲಿ ನೋಡಿ ಗೈಸ್. ತಾಯಿಯ ಪ್ರೀತಿ ಮಕ್ಕಳ ಮೇಲೆ ಅದ್ಭುತ. ನೋಡಿ ತುಂಬ ಬೇಜಾರಾಯ್ತು, ಹಾಗೆ ಖುಷಿ ಆಯ್ತು ಗೈಸ್. ಇದು ಪಂಚಮುಖಿ ದೇವಸ್ಥಾನ.
Subscribe to my channel. And also press this bell icon.
Guys, ಒಂದು ಅದ್ಭುತವಾದ ಪ್ಲೇಸ್ ತೋರಿಸ್ತೀನಿ ನೋಡಿ. ನೋಡಿ ಗೈಸ್, ಗ್ರಿಪ್ ನೋಡಿ ಗೈಸ್. ಅವೆರಡು ಕಲ್ಲು ಸಪೋರ್ಟ್ ಅಷ್ಟೇ, ಇದನ್ನೇ ಪ್ಲಾಸ್ಟಿಂಗ್ ಏನು ಮಾಡಿಲ್ಲ. ದೇವರು ಇದ್ದಾನೆ ಅನ್ನೋದಕ್ಕೆ ಎಕ್ಸಾಂಪಲ್ ಇದೆ. ವಾವ್, ಬರೀ ಎರಡು ಕಲ್ಲು ಸಪೋರ್ಟ್ ಗೈಸ್, ಇಲ್ಲಾಂದ್ರೆ ಹಿಂಗೆ ಕೆಳಗೆ ಉಳ್ಕೊಂಡು ಹೋಗುತ್ತೆ. ದೊಡ್ಡ ಗುಂಡು ಸುಮಾರು ಗಾತ್ರ ಇದೆ. ವಾವ್, ಅದ್ಭುತವಾದ ಕೇಸರಿ, ಎಲ್ಲಿ ನೋಡಿದ್ರು ಕೇಸರಿ. ಪಂಚಮುಖಿ ಆಂಜನೇಯ ಟೆಂಪಲ್ ಯಾರು ನೋಡ್ಕೊಂಡಿಲ್ಲ ನಮ್ಮ ವ್ಲಾಗಲ್ಲಿ ನೋಡ್ಕೊಂಬಿಡಿ.
ಗೈಸ್, ಇವಾಗ ನಾವು ಹೋಗ್ತಾ ಇದೀವಿ ಲಕ್ಷ್ಮೀ ದೇವಸ್ಥಾನಕ್ಕೆ. ಇವಾಗ ಪಂಚಮುಖಿ ದರ್ಶನ ಮುಗಿಸ್ಕೊಂಡ್ವಿ, ಇವಾಗ ಲಕ್ಷ್ಮೀ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ. ಹಾಗೆ ಹುಡುಗರು ಚಿನ್ನಾಟ ಮಾಡ್ಕೊಂಡು ಹೋಗ್ತಾ ಇದ್ದಾರೆ, ತೋರಿಸ್ತೀನಿ ನೋಡಿ. ಗೈಸ್, ಹಿಂದೆಂದ ವ್ಯೂಸ್ ನೋಡಿ ಹೇಗೆ ಕಾಣಿಸ್ತಾ ಇದೆ ಪಂಚಮುಖಿ ದೇವಸ್ಥಾನ. ಯಾರು ನೋಡಿಲ್ಲ ನಮ್ಮ ವಿಡಿಯೋದಲ್ಲಿ ನೋಡ್ಕೊಂಬಿಡಿ. ಫ್ರೀಯಾಗಿ ಯಾರು ನೋಡೋಕೆ ಹೋಗ್ಬಿಡಿ, ಒಂದೊಂದು ಲೈಕ್ ಮಾಡಿ ನೋಡಿ.
ಫ್ರೀಯಾಗಿ ಯಾರು ನೋಡ್ತಾರ? ನಾವು ನೆಟ್ಟು ಕೊಟ್ಟು ನೋಡ್ತಿರ್ತಾರ ಅವ್ರು.
ಅಲ್ಲ, ಇಂಥ ಚಿನ್ನಾಟಕ್ಕೆ ಏನು ಕಡಿಮೆ ಇಲ್ಲ. ಇನ್ನೊಂದು ಟೈಮ್ ಹೇಳು ನೋಡೋಣ, ದುಡ್ಡು ಕೊಟ್ಟು ನೋಡ್ತಾರಾ? ಗೈಸ್, ಮಗ ನೋಡಿ ನೆನ್ಪಿಟ್ಕೊಳ್ಳಿ, ನಮ್ಮೂರ ಫ್ಯಾನ್ಸ್ ಇದ್ದಾರೆ ಗೊತ್ತಲ್ಲ ನಿಮಗೆ? ಗೊತ್ತಿಲ್ಲ ನಿಮಗೆ? ಈಗ ಅಂತಾರ ನಮ್ಮ ಫ್ಯಾನ್ಸ್ ಇರೋದಲ್ಲಿ ಊರಾಗ ಎಲ್ಲಾರು ನೋಡಿ. ಬಾ ಬಾ ಬಾ, ಗುಡ್ಡನ ಕೈ ಇಟ್ಕೊಂಡಂಗೆ ಗೈಸ್ ಅವನಾಗ ಒಂದೇ ಕೈಲಿ ನೋಡಿ. ವಾವ್, ಗುಡ್ಡನ ಒಂದು ಕೈಯಲ್ಲಿ ಗೈಸ್, ಇದು miracle. Wow guys,
Super
super, wow, nice.
ಇದು ನಂದು.
ಇದೇನು ಎಕ್ಸ್ಪ್ಲೇನ್ ಮಾಡಿ ಮತ್ತೆ ನೋಡೋಣ.
ಇದು ನಂದಿದು.
ಹಾಂ, ನಿಂದು ಕರೆಕ್ಟೇ. ಅದು ಎದಕ್ಕೆ?
ಇದು ಬುನಾದಿ.
ಹಾಂ.
ಇದು ಮನೆ, ಮಂಚ ಇದು.
ಏಯ್ ಹೇಳು. ಹಾಂ.
ಇದು ಕೆಳಗೆ ಕುಣಿತೋಡಿ ಅಣ್ಣ.
ಹಾಂ.
ಇಲ್ಲಿ ಬುನಾದಿ ಹಾಕಿವೆ.
ಹಾಂ.
ಇದು ರೂಮು.
ಹಾಂ.
ಇದು ಬೆಡ್ರೂಮ್ ಇದು.
ಹಾಂ.
ಇದು ಕಿಚನ್.
ಹಾಂ.
ಇಲ್ಲಿ ಬಾತ್ರೂಮ್.
ಹಾಂ.
ಇಲ್ಲಿ ಮ್ಯಾಗ ಫ್ಲೋರ್.
ಹಾಂ.
ಇದು ಎರಡನೇ ಫ್ಲೋರ್.
ಹಾಂ, ಅದು ಮಳೆ ಬಂದರೆ ಚಪ್ರ.
ಮಳೆ ಬಂದ್ರೆ ಬರಬಾರ್ದು ಅದ್ರ ಮೇಲೆ.
ಹಾಂ, ಓಕೆ. ಅದೇ ಎದಕ್ಕೆ ಹಿಂಗೆ ಇಡ್ತಾರೆ?
ಹಿಂಗ್ ಇಟ್ಟು ಏನನ್ನ
ಏನನ್ನ ಅನ್ಕೊಂಡು ಇಟ್ರೆ ನಿಂತ್ಕೊಂಡ್ರೆ ಹಂಗ್ ನಿಜ ಆತದ.
ಹಾಂ. ಹ್ಞೂ.
ಲವರ್ ಬೇಕಂದ್ರೆ ಲವರ್ ಆತದ.
ಏನ?
ಲವರ್ ಬೇಕಂದ್ರೆ ಲವರ್ ಆತದ.
ಲವರ್ ಬೇಕಂದ್ರೆ ಲವರ್ ಆಗ್ತದೆ. ಯಾವ ಊರಿದು?
ಗಂಧಾಳ.
ಗಂಧಾಳ, ಕರ್ನಾಟಕ ಡಿಸ್ಟಿಕ್ ಅಲ್ಲ? ಹಾಂ ಹಾಂ ಹಾಂ. ಇದು ಮಂತ್ರಾಲಯ ಆಂಧ್ರ ಅಲ್ಲ? ಒಂದು ಕೆರೆ ಬರುತ್ತಲ್ಲ, ಕೆರೆ, ಅದು ಸೇತುವೆ, ಅದು ಆಂಧ್ರ, ಈ ಕಡೆ ನೈಸ್.
ಕರ್ನಾಟಕ.
ಕರ್ನಾಟಕದ ಮುಖ್ಯಮಂತ್ರಿ ಯಾರು?
ಸಿದ್ದರಾಮಯ್ಯ.
ಬೋಲಿಯಪ್ಪ, ಫಸ್ಟ್ ಹೇಳ್ತಾನೆ ನೀನು. ಸ್ಟೂಡೆಂಟ್ ಅಲ್ಲ, ಆದರೂ ಹೇಳ್ತಾನೆ. ಸ್ಟೂಡೆಂಟಾ ನೀನು?
ಸ್ಟೂಡೆಂಟ್.
ಹಾಂ. ಶಿಕ್ಷಣ ಸಚಿವ ಯಾರು? ఏమేమి చెప్పు ఇప్పుడు.
One more repeat please.
ಹಾಂ, ಒನ್ ಮೋರ್, ಒನ್ ಮೋರ್ ಅನ್ಬೇಕು, ಹೇಳು.
మమ్ సాలి వేకుమో.
ಹ್ಞೂ.
నేను పోతాను 9th class.
9th class. ನೀನು ನಮ್ಮನಲ್ಲ? ಹ್ಞೂ, ಅಷ್ಟೇನಾ ಇಲ್ಲಿ?
ನಿಮ್ದು?
ಓಕೆ, ಬಳ್ಳಾರಿ.
ಬಳ್ಳಾರಿ. ಬಳ್ಳಾರಿಲಿ ಸಹ ಬಂದಿಲ್ಲ.
ಹ್ಞೂ.
ಒಳ್ಳೆ ಕೆಲಸ ಮಾಡಿ.
ಒಳ್ಳೆ ಕೆಲಸ ಮಾಡಕ್ಕೆ ಬಂದಿಲ್ಲ, ಒಳ್ಳೇದಾಗ್ಲಿ ಅಂತ ಬಂದೀವಿ.
ಒಳ್ಳೇದಾದ್ರೆ ಏನು ಬರ್ತದಣ್ಣ?
ಕಲ್ಲಿಡನ ಬರ್ತದ ಒಳ್ಳೇದ.
ಹಾಂ, ಯೂಟ್ಯೂಬ. ಎಷ್ಟು ವರ್ಷದಿಂದ ಐತವ ಗುಡಿ ಇದು?
ಮೊದಲಿದ್ದಾಗಪ್ಪ.
ನೀವು ಹುಟ್ಟಿದಾಗಿಂದ?
ಗೋರಿ ಲಕ್ಷ್ಮೀ ದೇವಸ್ಥಾನ ನೋಡ್ಬೇಕು ಚೆನ್ನಾಗ.
ಹಾಂ, ಹೋಗ್ತೀವಿ.
ದೂರ ಆತತಣ.
ಹ್ಞೂ, ಮತ್ತೆ ಹೋಗ್ಬೇಕಮ್ಮ, ಲಕ್ಷ್ಮಿ ಬೇಕಂದ್ರೆ ಹೋಗ್ಬೇಕು ದೂರ. ರೊಕ್ಕ ಎಣ್ಸಕ್ಕೆ ಬೇಕು ಲಕ್ಷ್ಮಿ, ದರ್ಶನ ಮಾಡಕ್ಕೆ ಬೇಡ ಲಕ್ಷ್ಮಿ.
ಅಲ್ಲಿ ಸುಟ್ಟು ಹೋಗೋಣ, ಕಾಲು ಸುಟ್ಟು ಅಲ್ಲಿ ನೋಡ, ಅಲ್ಲಿ ಎಲ್ಲೈತೆ.
ಗೈಸ್, ತುಂಬ ಅದ್ಭುತವಾಗಿದೆ. ಮಳೆ ಬಂದ್ರೆ ಸೌಂಡ್ ಮಾತ್ರ ಭಯಂಕರ ಬರುತ್ತೆ. ಚಪ್ರ ಅಲ್ವಾ? ಕೇಶವನಂದನ ಯಾದವ ಕೃಷ್ಣವ ಭಜಿಸಿವೋ. ಇವ್ ಪಕ್ಕ ತಕ್ಕಲ್ಕೋಟೆ ಹುಡುಗ ಬಾ. ತಕ್ಕಲ್ಕೋಟೆ ಹುಡುಗ ಅಂದ್ರೆ ನಾನೇ ಅಂತಾನೆ ಗೈಸ್. ಇವನು ಮಗ ನೋಡ್ಕೊಂಡು ಕೈ ಸಿಗಂಗಿಲ್ಲ.
ಹಾಕಿ ನೋಡಿ.
ವಾವ್, my favourite ದೇವರು. ಬಂಧುಗಳೇ, ಶ್ರೀ ಪಂಚಮುಖಿ ಪಾದರಕ್ಷೆಗಳು. ಪಾದರಕ್ಷೆಗಳು ನೋಡಿ ಹೇಗಿದ್ದಾವೆ. ಇವಾಗೆಲ್ಲ ದರ್ಶನ ಆಯಿತು. ಇವಾಗ ಮತ್ತೆ ಮುಂದೆ ಎಲ್ಲಿ ಹೋಗ್ಬೇಕು ಪ್ಲ್ಯಾನ್ ಮಾಡಿಲ್ಲ. ಇವಾಗ ರಿಟರ್ನ್ ಹೋಗ್ತಾ ಇದೀವಿ. ಆಟ ಸಾಮಾನು ತಗೊಂತಿದ್ದಾರೆ ನಮ್ಮ ತಂಗಿಯರು. ನೋಡೋಣ. ಬಿಸಿಲು, ಸಿಕ್ಕಾಪಟ್ಟೆ ಬಿಸಿಲು ಗೈಸ್, ನೋಡೋಕ್ಕಾಗ್ತಿಲ್ಲ ನನಗೆ.
ಅಲ್ಲ ಚೇತು, ಕೊಡಿಸ್ನಂತಂದ್ರೆ ಅಂಗಡಿ ಮುಂದೆ ನಿಂದಿರ್ತೀನಿ, ಇಲ್ಲಂತಂದ್ರೆ ಹೋಗ್ಬಿಡು. ಯಾವ್ದನ ಎಷ್ಟನ ರೇಟ್ ಆಗ್ಲಿ ಕೊಡಿಸ್ಬೇಕು.
ಹ್ಞೂ ಸರಿ.
ಕೊಡಿಸ್ಬೇಕಂತ ಹೇಳಕ್ಕಾಗ ಒಂದು 500 ರೂಪಾಯಿ ಆಗತ್ತೆ ಟೋಪಿ.
ಇದು ಬೇಡ, ಅಲ್ಲಿ ಚೆನ್ನಾಗಿದೆ.
ಒಳ್ಳೆ ಪ್ರಸಾದ ಹುಡುಕಿದಂಗೆ ಹುಡುಕ್ತಾ ಇದಾರೆ ನೋಡಿ, ಬಂಗಾರ ಬೆಳ್ಳಿ ಹುಡುಕಿದಂಗೆ ಹುಡುಕ್ತಿದಾರೆ. ಆರ್ಸು ಆರ್ಸು ಈಗ ಅಣ್ಣ ನೋಡಿ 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 ಪಾಪಗ ನೋಡೋಕ್ಕಾಗ್ತಿಲ್ಲ ಅವ್ರು ಹುಡ್ಕೋದು. ಈಗ ನೋಡಿ ಬೈತ.
ಅಮ್ಮ.
ಗೈಸ್, ಯಾರನ್ನ ಕಳ್ತ ಮಾಡ್ತಾರೆ ನೋಡೋಣ, ಇದ್ರ ಸಿಗೆ ಬೀಳ್ತಾರ.
ಅನು ನಾಟಾಡಿ.